ರಾಜ್ಯ ಸರ್ಕಾರದ ಆದೇಶದಂತೆ ಬುಲ್ ಟ್ರಾಲ್ ಹಾಗೂ ಲೈಟ್ ಫಿಶಿಂಗ್ ನಿಷೇಧಿಸಿರುತ್ತಾರೆ. ಆದರೆ ಸರ್ಕಾರದ ಆದೇಶವನ್ನು ತಿರಸ್ಕರಿಸಿ ಬುಲ್ ಟ್ರಾಲ್ ಅತಿ ಹೆಚ್ಚು ಬುಲ್ ಟ್ರಾಲ್ ಮಾಡುತ್ತಿದ್ದು, ಅತಿ ತೀರ ಪ್ರದೇಶದಲ್ಲಿ ಬುಲ್ ಟ್ರಾಲ್ ಮಾಡಿ ಮೀನಿನ ಸಂತತಿಯನ್ನು ನಾಶ ಮಾಡುತ್ತಿದ್ದಂಥ ಬುಲ್ ಟ್ರಾಲ್ ಬೋಟುಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿ ಮಾಧ್ಯಮದಲ್ಲಿ ತಿಳಿಸ್ತೇನೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಮೀನಿನ ಸಂತತಿ ನಾಶವಾಗುವುದಲ್ಲದೆ ಮೀನು ನಾಡದೋಣಿ ಮೀನುಗಾರರ ಸಂಕಷ್ಟ ಪರಿಹಾರದಲ್ಲಿ ಸಂಕಷ್ಟದ ಭೀತಿಯಲ್ಲಿದ್ದಾರೆ.
ಈಗ ಆಫೀಸಲ್ಲಿದ್ಯಾ? ಅಲ್ಲ, ಪ್ರಿಂಟರ್ ಮತ್ತೆ ಎಂತಾಯ್ತದ? ಇದು ಮಾಡ್ತಾ ಇದು ಮಾಡುವ
ಅವರಿಗೆ ಈ ಬುಲ್ ಟ್ರಾಲ್ ಹಾಗೂ ಲೈಟ್ ಫಿಶಿಂಗನ್ನು ನಿಷೇಧಗೊಳಿಸಿ ಬಡ ನಾಡದೋಣಿ ಮೀನುಗಾರರ ಪರವಾಗಿ ಸರ್ಕಾರ ನಿಲ್ಲಬೇಕಾಗುವ ಪರಿಸ್ಥಿತಿ ಬಂದಿದೆ.
ಈಗ ವಸ್ತು ಎಷ್ಟು ವಸ್ತು ಎಷ್ಟು ಕೊಟ್ಟಿದ್ದಾರೆ?
ಇದನ್ನು ನಿಲ್ಲಿಸದೇ ಇದ್ದಲ್ಲಿ ಬಡ ನಾಡದೋಣಿ ಮೀನುಗಾರರು ಮಂಗಳೂರಿಂದ ಕಾರವಾರ ತನಕ ಬೀದಿಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ಬರುವ ದಿನಗಳು ಕಾಡುತ್ತಿದೆ.
ಅವ್ರು ಏನು ಹೇಳ್ತಾರೆ? ಸರಿ ಸರಿ.
ಅದಲ್ಲದೆ ಮುಂದಿನ ದಿನಗಳಲ್ಲಿ ಇದನ್ನು ಎಚ್ಚರಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಮೀನುಗಾರರು ಆ ಭಾಗದಲ್ಲಿ ಈಗಾಗಲೇ ಅಧಿಕಾರ ಮಟ್ಟದಲ್ಲಿ ಅಧಿಕಾರಿಗಳಿಗೂ ಎಲ್ಲರಿಗೂ ಮನವಿ ಕೊಟ್ಟು ಎಚ್ಚರಿಸಿದ್ದಾರೆ. ಇನ್ನು ಮುಂದೆ ಅದನ್ನು ನಿಲ್ಲಿಸದೇ ಹೋದಲ್ಲಿ ನಮ್ಮ ನಾಡದೋಣಿ ಮೀನುಗಾರರು ಬೀದಿಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ಬಂದೇ ಬರುತ್ತದೆ. ಅದನ್ನು ಈ ಸರ್ಕಾರ ಆದಷ್ಟು ಬೇಗ ತನಿಖೆಗೆ ಒಳಪಡಿಸಿ ಅದನ್ನು ಉಲ್ಲಂಘನೆ ಉಲ್ಲಂಘಿಸಿರುವ ಬುಲ್ ಟ್ರಾಲ್ ಹಾಗೂ ಲೈಟ್ ಫಿಶಿಂಗನ್ನು ನಿಷೇಧಿಸ ನಿಷೇಧಿಸಬೇಕಾಗಿದೆ. ಇಲ್ಲದಿದ್ದರೆ ನಾವು ರಸ್ತೆಗಿಳಿದು ಹೋರಾಟ ಮಾಡುವುದು ಅತಿ ಹತ್ತಿರ ದಿನ ಬರುತ್ತಿದೆ ಎಂದು ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ.